ನಮಸ್ಕಾರ ಸ್ನೇಹಿತರೆ, ನಮ್ಮ MythologyMeetsMe ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವರ್ಷದಲ್ಲಿ ಬರುವ ಮೊದಲ ರಾಷ್ಟ್ರೀಯ ಹಬ್ಬವಾದ ಗಣರಾಜ್ಯೋತ್ಸವ ಭಾರತದ 2026ರಲ್ಲಿ ತನ್ನ 77ನೇ ಗಣರಾಜ್ಯೋತ್ಸವವನ್ನು ಆಚರಿಸಲಿದೆ. ಇದು ದೇಶದ ಪ್ರಜಾಪ್ರಭುತ್ವದ ಆತ್ಮ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ನೆನಪಿಸುವ ದಿನವೂ ಹೌದಾಗಿದೆ. ಗಣರಾಜ್ಯೋತ್ಸವದ ಹಿಂದಿನ ದಿನ ಜನವರಿ 25ರ ವಿಶೇಷತೆ ಹೀಗಿದೆ. ರಾಷ್ಟ್ರಪತಿಗಳ ಭಾಷಣ. ಜನವರಿ 25ರಂದು ಸಂಜೆ ರಾಷ್ಟ್ರಪತಿಗಳು ರಾಷ್ಟ್ರವನ್ನು ಉದ್ದೇಶಿಸಿ ವಿಶೇಷ ಭಾಷಣ ಮಾಡುತ್ತಾರೆ. ಇದು ಮುಂದಿನ ದಿನದ ಆಚರಣೆಯ ನಾಂದಿ ಹಾಡುತ್ತದೆ. ಸಾಹಸ ಪ್ರಶಸ್ತಿಗಳು. ಶೌರ್ಯ ಮತ್ತು ಸಾಹಸ ತೋರಿದ ಸೈನಿಕರು ಮತ್ತು ನಾಗರಿಕರಿಗೆ ಪ್ರಶಸ್ತಿಗಳನ್ನು ಘೋಷಿಸಲಾಯಿತು. ಪೂರ್ವಾಭ್ಯಾಸ. ನವದೆಹಲಿ ಕರ್ತವ್ಯ ಪಥದಲ್ಲಿ, ಹಿಂದೆ ರಾಜಪಥ, ನಡೆಯುವ ಪರೇಡ್ನ ಅಂತಿಮ ಪೂರ್ವಾಭ್ಯಾಸಗಳು ಈ ದಿನ ನಡೆಯುತ್ತವೆ. ಸಂವಿಧಾನದ ದಿನದ ಸ್ಮರಣೆ. 1949ರ ನವೆಂಬರ್ 26ರಂದು ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಆದರೆ ಅದರ ಜಾರಿಗೆ ಜನವರಿ 26ನ್ನು ಆಯ್ಕೆ ಮಾಡಲಾಯಿತು. ಜನವರಿ 26 ಗಣರಾಜ್ಯೋತ್ಸವದ ಹಿಂದಿನ ದಿನ ಜನವರಿ 25 ಭಾರತದ ಇತಿಹಾಸದ ವಿಶೇಷ ಮಹತ್ವ ಹೊಂದಿದೆ. ಈ ದಿನದಂದು ರಾಷ್ಟ್ರಪತಿಗಳು ದೇಶವನ್ನು ಉದ್ದೇಶಿಸಿ ಭಾಷಣ ಮಾಡುತ್ತಾರೆ. 1950ರ ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂದ ಭಾರತ ಗಣರಾಜ್ಯೋತ್ಸವವಾಗಿ ಈ ರಾಷ್ಟ್ರೀಯ ಹಬ್ಬವನ್ನು ಜನವರಿ 26, 1950ರಿಂದ ಆಚರಿಸಲಾಯಿತು. ಈಗ ನಾವು ಆಚರಿಸುತ್ತಿರುವ ಕೇವಲ ಒಂದು ರಾಷ್ಟ್ರೀಯ ಹಬ್ಬವಲ್ಲ, ಅದು ಗಣರಾಜ್ಯೋತ್ಸವ. ಪ್ರತಿ ವರ್ಷದ ಹಾಗೆ ಜನವರಿ 26ರಂದು ಗಣರಾಜ್ಯೋತ್ಸವ ಆಚರಿಸಲಾಗುತ್ತದೆ. ಭಾರತ ತನ್ನ ಸ್ವಂತ ಶಾಸನದಿಂದ ನಿಂತ ದಿನ, ಧರ್ಮದ ಮೇಲೆ ನಿಂತ ರಾಷ್ಟ್ರದ ಪುನರ್ಜೀವನ, ಪುನರ್ಜನ್ಮದ ದಿನವೂ ಹೌದು. ಜನವರಿ 26 ಭಾರತ ಗಣರಾಜ್ಯೋತ್ಸವವಾದ ದಿನ. ಗಣರಾಜ್ಯ ಅಂದರೇನು? ಗಣ ಅಂದರೆ ಜನ, ರಾಜ್ಯ ಅಂದರೆ ಆಡಳಿತ. ಜನರೇ ರಾಜರು, ಜನರೇ ಶಾಸಕರು. ಇದುವೇ ಗಣರಾಜ್ಯದ ನಿಜವಾದ ಅರ್ಥವಾಗಿದೆ. ಋಗ್ವೇದದಲ್ಲಿ ಹೇಳಿದಂತೆ ಎಲ್ಲರೂ ಒಂದಾಗಿ ನಡೆಯಿರಿ, ಒಂದಾಗಿ ಚಿಂತಿಸಿರಿ. ಇದು ಸಂವಿಧಾನಕ್ಕಿಂತ ಸಾವಿರಾರು ವರ್ಷ ಮೊದಲೇ ಬಂದಿರುವ ಭಾರತೀಯ ತತ್ವಶಾಸ್ತ್ರಗಳ ಚಿಂತನೆ. ಗಣರಾಜ್ಯವಾದ್ದರಿಂದ ಈ ರಾಷ್ಟ್ರೀಯ ಹಬ್ಬವನ್ನು ಜನವರಿ 26, 1950ರಿಂದ 2026ರಂದು ಸಹಿತ ಆಚರಿಸಲಾಗುತ್ತದೆ. ಪುರಾತನ ಭಾರತದ ಗಣರಾಜ್ಯ ಸಂಪ್ರದಾಯ ಮಹಾಭಾರತ, ಬೌದ್ಧ ಸಾಹಿತ್ಯಗಳಲ್ಲಿ ನಾವು ನೋಡುತ್ತೇವೆ. ಲಿಚ್ಛವಿ ಗಣರಾಜ್ಯ, ಶಾಕ್ಯ ಗಣರಾಜ್ಯ, ವೈಶಾಖಿ ಸಭೆಗಳು. ಅಲ್ಲಿ ರಾಜನು ಒಬ್ಬನೇ ನಿರ್ಣಯ ತೆಗೆದುಕೊಳ್ಳುವುದಿಲ್ಲ. ಸಭೆ, ಚರ್ಚೆ, ಧರ್ಮಾಧಾರಿತ ತೀರ್ಮಾನಗಳು ನಡೆಯುತ್ತವೆ. ಸಂವಿಧಾನ ಮತ್ತು ಧರ್ಮ. 1950 ಜನವರಿ 26ರಂದು ಭಾರತ ಸಂವಿಧಾನ ಜಾರಿಗೆ ಬಂದ ದಿನ. ಆದರೆ ಈ ಸಂವಿಧಾನದ ಆತ್ಮ ಏನೆಂದರೆ ಅದು ಧರ್ಮ. ಅಲ್ಲಿ ಧರ್ಮ ಅಂದರೆ ಕೇವಲ ಧಾರ್ಮಿಕ ಆಚರಣೆಯಲ್ಲ. ಧರ್ಮ ಅಂದರೆ ನ್ಯಾಯ, ಸತ್ಯ, ದಯೆ, ಸಮಾನತೆ, ಅಹಿಂಸೆ, ಕರ್ತವ್ಯ ನಿಷ್ಠೆಯಾಗಿದೆ.
ಮನುಸ್ಮೃತಿ ಹೇಳುತ್ತದೆ, ಧರ್ಮೋ ರಕ್ಷತಿ ರಕ್ಷಿತಃ. ಅರ್ಥ, ಧರ್ಮವನ್ನು ರಕ್ಷಿಸಿದರೆ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ರಾಮರಾಜ್ಯ ಆದರ್ಶ ಗಣರಾಜ್ಯ. ಶ್ರೀರಾಮನ ಆಡಳಿತವನ್ನು ವಾಲ್ಮೀಕಿ ರಾಮಾಯಣದಲ್ಲಿ ಹೇಳುತ್ತದೆ. ಯಾರಿಗೂ ಹಸಿವು ಇಲ್ಲ, ಯಾರಿಗೂ ಅನ್ಯಾಯವಿಲ್ಲ, ರಾಜನಿಗಿಂತ ಧರ್ಮ ದೊಡ್ಡದು. ಇದು ಪ್ರಜಾಪ್ರಭುತ್ವದ ಹೇಳಿಕೆ. ರಾಮನು ರಾಜನಾಗಿದ್ದರೂ ಜನರ ಸೇವಕನಾಗಿದ್ದ. ಇದೇ ನಿಜವಾದ ಗಣರಾಜ್ಯ ತತ್ವ. ಕರ್ತವ್ಯ ಮುಖ್ಯ, ಹಕ್ಕುಗಳ ಜೊತೆಗೆ ಕರ್ತವ್ಯವೂ ಸಹ ಮುಖ್ಯವಾಗಿದೆ. ಇಂದಿನ ಭಾರತ ನಮ್ಮ ಜವಾಬ್ದಾರಿ. ಗಣರಾಜ್ಯೋತ್ಸವದ ದಿನ ಕೇವಲ ಧ್ವಜಾರೋಹಣ ಸೀಮಿತವಾಗಬಾರದು, ಕೇವಲ ಪೆರೇಡ್ ನೋಡೋದು ಅಲ್ಲ. ನಾವೆಲ್ಲರೂ ನಾಗರಿಕರು, ಸತ್ಯ, ನಿಷ್ಠೆ, ನ್ಯಾಯಪ್ರಿಯರಾಗಬೇಕು. ಧರ್ಮವನ್ನು ಬದುಕಿನಲ್ಲಿ ಅನುಸರಿಸಬೇಕು. ಭಾರತವನ್ನು ಒಳಗಿನಿಂದ ಬಲಿಷ್ಠ ಮಾಡಬೇಕು. ನಮ್ಮ ಮಾತೃಭೂಮಿಗೆ ಜಯವಾಗಲಿ, ನಮ್ಮ ಕನ್ನಡ ನಾಡಿಗೆ ಜಯವಾಗಲಿ, ನಮ್ಮ ಭಾರತ ದೇಶಕ್ಕೆ ಜಯವಾಗಲಿ. ಈ ಗಣರಾಜ್ಯೋತ್ಸವದ ದಿನ ನಾವೆಲ್ಲರೂ ಪ್ರತಿಜ್ಞೆ ಮಾಡೋಣ. ನಾನು ಧರ್ಮದೊಂದಿಗೆ ಬದುಕುತ್ತೇನೆ, ನಾನು ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡುತ್ತೇನೆ. ಭಾರತ ನನ್ನ ಗುರುತು, ನನ್ನ ಧರ್ಮದಯೆ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.